ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Punyaloka YouTube channel. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನಗೆ ಪರಿಚಯ ಇರೋರೊಬ್ಬರು ಕೇಳಿದರು, ಸಣ್ಣ ಕುರಿ ಮರಿ ತಂದಾಗ ನೀವು ಅದಕ್ಕೆ ಏನೆಲ್ಲ ಆರೈಕೆ ಮಾಡ್ತೀರಾ, ಏನೆಲ್ಲ ಮೆಡಿಸನ್ ಕೊಡ್ತೀರಾ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ ಅಂತ. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಮೀನ್ಗಾಡ್ನಲ್ಲಿ ಪ್ರತಿ ಶನಿವಾರ ಸಂತೆ ನಡೆಯುತ್ತೆ. ಹಾಗಾಗಿ ಶುಕ್ರವಾರ ಸಾಯಂಕಾಲ ನಾವು 4 ಗಂಟೆಗೆ ಚನ್ನಪಟ್ಟಣದಿಂದ ಟೆಂಪೋ ಮಾಡ್ಕೊಂಡು ಹೊರಡ್ತೀವಿ. ಬೆಳಗಿನ ಜಾವ ಎಲ್ಲ ಕುರಿ ಲೋಡ್ ಮಾಡ್ತಿರ್ತಾರೆ. ಸಂತೆಯಲ್ಲಿ ಕುರಿ ಮರಿಗಳು 4 ತಿಂಗಳಿಂದ ಹಿಡಿದು 1 ವರ್ಷದ್ದು ಕುರಿ ಮರಿವರೆಗೂ ಇರುತ್ತೆ. ನಾವು ಬೆಳಗ್ಗೆ 6 ಗಂಟೆ ಆಗೋವರೆಗೂ ಕಾಯ್ತಾ ಇರ್ತೀವಿ. ಬೆಳಕಲ್ಲಿ ಕುರಿ ಮರಿಗಳನ್ನ ನೋಡ್ಬಿಟ್ಟು ಕೊಂಬೆಲ್ಲ ಗ್ರೋತ್ ಎಲ್ಲ ಚೆನ್ನಾಗಾಗಿದ್ಯಾ ಅಂತೆಲ್ಲ ತಿಳ್ಕೊಂಡು 4ರಿಂದ 5 ತಿಂಗಳು ಮರಿಗಳನ್ನ ನಾವು ತೊಗೊಂಬರ್ತೀವಿ ಊರಿಗೆ. ತೊಗೊಂಡು ಬರೋಷ್ಟ್ರಲ್ಲೇ ಶನಿವಾರ ಸಂಜೆ ಆಗ್ಬಿಟ್ಟಿರುತ್ತೆ. ಆವಾಗ ಕುರಿಗಳಿಗೇನು ಊಟ ಇರಲ್ಲ, ಸುಸ್ತಾಗ್ಬಿಟ್ಟಿರುತ್ತೆ. ಕುರಿ ಮಾರಾಟ ಮಾಡೋರು ಕುರಿಗಳಿಗೆ ಸಂತೆಗೆ ತರಕ್ ಮುಂಚೆನೆ ಏನು ಮಾಡ್ತಾರೆ ಅಂದರೆ, ಅವುಗಳಿಗೆ ಜೋಳ, ಹುಳ್ಳಿಕಾಳನ್ನೆಲ್ಲ ಚೆನ್ನಾಗಿ ತಿನ್ಸ್ಬಿಟ್ಟು ನೀರು ಕುಡಿಸ್ಬಿಟ್ಟಿರ್ತಾರೆ. ನಾವು ಕುರಿ ಮರಿನ ತರಬೇಕಾದ್ರೇ ಅದು ವಾಮಿಟ್ ಮಾಡ್ಕೊಳಕ್ಕೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿರುತ್ತೆ. ತಂದಿದ ತಕ್ಷಣ ನಾವೇನು ಮಾಡ್ತೀವಿ, ಕುರಿ ಮರಿಗಳಿಗೆ ಬೆಲ್ಲದ ನೀರು ಕೊಡ್ತೀವಿ. ಬೆಲ್ಲದ ನೀರು ಕುಡಿಯೋದ್ರಿಂದ ಸ್ವಲ್ಪ ಸುಸ್ತು ಹೋಗುತ್ತೆ ಅದಕ್ಕೆ. ನೆಕ್ಸ್ಟ್ ಸ್ವಲ್ಪ ಹೊತ್ತಾದ್ಮೇಲೆ ನಿಯೋಡಾಕ್ಸ್ ಪೌಡರ್ನ ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀವಿ. ಅದು ಬಂದ್ಬಿಟ್ಟು ಆ್ಯಂಟಿಬಯೋಟಿಕ್ಕು. ಸೊ ಮೈಕೈ ನೋವು ಏನೇನೆಲ್ಲ ಬಂದಿರುತ್ತೋ ಅದೆಲ್ಲ ಹೋಗುತ್ತೆ. ಅದಾದಮೇಲೆ ರಾತ್ರಿಗೆ ನಾವು ಒಣಮೇವು ಕೊಡ್ತೀವಿ. ಯಾಕೆ ಒಣಮೇವು ಕೊಡ್ತೀವಪ್ಪ ಅಂದರೆ, ಹಸಿ ಮೇವು ಜೀರ್ಣಶಕ್ತಿ ಕಮ್ಮಿ, ಒಣಮೇವಿಂದ ಸ್ವಲ್ಪ ಜೀರ್ಣ ಎಲ್ಲ ಚೆನ್ನಾಗಾಗತ್ತೆ ಅಂದ್ಬಿಟ್ಟು ರಾಗಿ ಕಡ್ಡಿ, ಭತ್ತದ ಹುಲ್ಲು ಎಲ್ಲ ಕೊಡ್ತೀವಿ ಅದಕ್ಕೆ ನಾವು. ನೆಕ್ಸ್ಟ್ ಬೆಳಗ್ಗೆ ನಾವು ಕುರಿಗಳಿಗೆ ನೀರು ಮೇವು ಏನೂ ಕೊಡಲ್ಲ. ಈ ಡಿವಾರ್ಮಿಂಗ್ ಸಿರಪ್ ಇದೆಯಲ್ಲ, ಅಂದರೆ ಜಂತುಳು ಸಿರಪ್ನ ನಾವು ಹಾಕ್ಬೇಕಾಗತ್ತೆ. ಯಾಕಪ್ಪ ಈ ಸಿರಪ್ ಹಾಕ್ತೀವಿ ಅಂದರೆ, ಜಂತುಳ ಇದ್ದರೆ ಕುರಿಗಳು ದಪ್ಪ ಆಗಲ್ಲ. ಆಮೇಲೆ ಎಷ್ಟು ಹಾಕಬೇಕು ಅಂದ್ಬಿಟ್ಟು ಆ ಬಾಟಲ್ ಮೇಲೇ ನಿಮಗೆ ಕೊಟ್ಟಿರ್ತಾರೆ, ಅದನ್ನು ನೋಡ್ಬಿಟ್ಟು ನೀವು ಹಾಕೊಳ್ಳಿ ಆಯಿತಾ. ಈ ಸಿರಪ್ ಕೊಟ್ಟಾದ್ಮೇಲೆ ನೀವು 3 to 4 hours ನೀವು ಮೇವು ಏನು ಕೊಡಬಾರ್ದು. ಈ ಡಿವಾರ್ಮಿಂಗ್ ಮಾಡೋದ್ರಿಂದ ಕುರಿಗಳು ಸ್ವಲ್ಪ ದಪ್ಪ ಆಗುತ್ತೆ. 3 ತಿಂಗಳಿಗೊಂದ್ಸಲಿ ನೀವು ಈ ಥರ ಪ್ರೊಸೀಜರ್ನ ಫಾಲೋ ಮಾಡಬೇಕಾಗತ್ತೆ. ಕುರಿ ಮರಿಗಳಿಗೆ ನೀವು 3 ದಿನ ಒಣಮೇವನ್ನೇ ಕೊಡಬೇಕಾಗತ್ತೆ. ಕುರಿ ಮರಿಗಳನ್ನ ನೀವು ಎಷ್ಟು ಚೆನ್ನಾಗಿ ನೋಡ್ಕೊಬೇಕಾಗತ್ತೆ ಅಂದರೆ, ನಮ್ಮ ಮಕ್ಳ ಥರ ನೋಡ್ಕೊಬೇಕು. ಜಂತುಳು ಸಿರಪ್ ಹಾಕಿರ್ತೀವಲ್ಲ, ಅದ್ರದ್ದು ನೆಕ್ಸ್ಟ್ ಡೇ ನಾವು ಲಿವರ್ ಟಾನಿಕ್ನ ಯೂಸ್ ಮಾಡಬೇಕಾಗತ್ತೆ. ಏನಕ್ಕಪ್ಪ ಇದನ್ನು ಯೂಸ್ ಮಾಡಬೇಕು ಅಂದರೆ, ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿರ್ತೀವಲ್ವ, ಅದರಿಂದ ಲಿವರ್ಗೆ ಡ್ಯಾಮೇಜ್ ಆಗಬಾರ್ದು ಅಂದ್ಬಿಟ್ಟು ಲಿವರ್ ಟಾನಿಕ್ ಹಾಕಬೇಕಾಗತ್ತೆ. ಅದ್ರ ಜೊತೆ ಕ್ಯಾಲ್ಶಿಯಂ ಸಿರಪ್ ಕೂಡ ಕೊಡಬೇಕಾಗತ್ತೆ. ಇದನ್ನು ವಾರದಲ್ಲಿ 2ರಿಂದ 3 ಸಲ ಕೊಡ್ತೀವಿ. ಕುರಿ ಬಂದ ಮೇಲೆ ಅಲ್ಲಿನ ವಾತಾವರಣಕ್ಕೂ ಇಲ್ಲಿನ ವಾತಾವರಣಕ್ಕೂ ಚೇಂಜ್ ಇರುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ, ಕುರಿ ಮರಿಗಳಿಗೆ ಜ್ವರ, ನೆಗಡಿ, ಕೆಮ್ಮು ಎಲ್ಲ ಬರುತ್ತೆ. ಇದೆಲ್ಲ ಬಂದಾಗ ನಾವೇನೆ ಡಾಕ್ಟರ್ನ ಕನ್ಸಲ್ಟ್ ಮಾಡ್ದಿರಂಗೆ ಹೆಂಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ಕುರಿಮರಿ ಏನು ನೋಡ್ತಿದ್ದೀರಾ, ಇದಕ್ಕೆ 1 ತಿಂಗಳಾಗಿದೆ. ಮೆಡಿಸಿನ್ ಬಗ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ ಅದ್ರ ಬಗ್ಗೆ. ಸ್ವಲ್ಪ ಜನ ನಮ್ಮ ಫಾರ್ಮ್ ನೋಡಬೇಕು ಅಂತಿದ್ರು. ಡೆಫಿನೆಟ್ಲಿ ನನಗೆ ಯಾವಾಗ ಆಗುತ್ತೋ ಆವಾಗ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ. ನಿಮ್ಗೆ ಏನಾದರೂ ಕುರಿ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care. Bye.